ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಕಾಯಿ ಚಟ್ನಿಯನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಸಾಸುವೆ, ಅಡಿಗೆ ಎಣ್ಣೆ, ಉಪ್ಪು, ಹುಣಸೆ ಹಣ್ಣು ಮತ್ತು ಕರಿಬೇವು ಸೊಪ್ಪು. ಮೊದಲಿಗೆ ಎರಡು ಚಮಚ ಅಡಿಗೆ ಎಣ್ಣೆಯನ್ನು ನಾವು ಈ ರೀತಿ ಹಾಕಬೇಕು. ಇದು ಕಾದ ನಂತರ ನಾವು ಒಂದು ಸ್ವಲ್ಪ ಸಾಸಿವೆ ಕಾಳನ್ನ ಹಾಕಬೇಕು. ಈಗ ಖಾರಕ್ಕೆ ತಕ್ಕಷ್ಟು ಮೆಣಸಿನಕಾಯಿಯನ್ನು ನಾವು ಹಾಕಬೇಕು. ಇದರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕಬೇಕು. ಇದು ಚೆನ್ನಾಗಿ ಫ್ರೈ ಆದ ನಂತರ ನಾವು ತೆಂಗಿನಕಾಯಿಯನ್ನ ಹಾಕಬೇಕು. ಈ ರೀತಿ ಕರಿಬೇವು ಸೊಪ್ಪನ್ನ ನಾವು ಹಾಕಬೇಕು. ಈಗ ನಾವು ಇದನ್ನ ಒಂದು ಜಾರ್ನಲ್ಲಿ ಹಾಕಿ ಇದ್ರ ಜೊತೆಗೆ ಹುಳಿಗೆ ತಕ್ಕಷ್ಟು ಹುಣಸೆ ಹಣ್ಣನ್ನ ನಾವು ಈ ರೀತಿ ಹಾಕಬೇಕು. ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಹಾಕಬೇಕು. ಈ ರೀತಿ ಉಪ್ಪನ್ನ ಹಾಕಿದ ನಂತರ ಮಿಕ್ಸಿನಲ್ಲಿ ಚೆನ್ನಾಗಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇದು ಸ್ವಲ್ಪ ಗ್ರೈಂಡ್ ಆದ ನಂತರ ಒಂದು ಸ್ವಲ್ಪ ನೀರನ್ನ ಈ ರೀತಿ ನಾವು ಹಾಕಬೇಕು. ಮತ್ತೆ ಮಿಕ್ಸರ್ನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ chutney ತುಂಬಾ ಸ್ಮೂತ್ ಆಗಿ ರುಚಿಯಾಗಿ ಬರುತ್ತೆ. ಈಗ ರುಚಿಕರವಾದ Kaayi Chutney ತಿನ್ನಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.